ತರಕಾರಿ ಸಾಂಬಾರ್ ಏನ್ ಸನಾಂಬಾರ್ ಸಲ ಇವತ್ತು ಸಂಡೆ ತರ್ಕಾರಿ ವೇಳೆ ಸಾಂಬಾರು ನನಗ್ ಮಾತ್ರ ಬೇಡ ಮಾಡಿ ಮಾಡ್ಬೇಡ ಯಾರು ತಿಂತ ತರಕಾರಿ ಸಾಂಬಾರ್ ಸಂಡೆ ಯಾರು ತರಕಾರಿ ಸಾಂಬಾರು ತಿಂತಾರೀ ನಾನ್ ವೆಜ್ ಅವರು ಹಾ ನಮಗೆ ಸಂಡೆ ಇರಲೇಬೇಕು ನಾನ್ ವೆಜ್ ಮಾತ್ರ ಬಿಕಿರೋ ಟೈಮಲ್ಲಿ ವೆಜ್ ಎಲ್ಲ ತಿಂತೀವಿ ಸಂಡೆ ಮಾತ್ರ ನಾನ್ ವೆಜ್ ಬೇಕಂತ ಏನ್ ಮಾಡೋದೇ ಬೇಗ ಬೇಕು ಅಂದ್ರೆ ಏನ್ ಮಾಡೋದಪ್ಪ ದುಡ್ಡಿಲ್ವಲ್ಲಪ್ಪ ನೋಡಿ ಏನ್ ಅವಾಜ್ ಆಗ್ತಾಳೆ ಅಂತ ಕೆಲಸ ಮಾಡಪ್ಪ ಈಗ ಮಮ್ಮ ತಕ್ಕಂತ ಮಾಡೈತೆ ಅಂದ್ರೆ ದುಡ್ಡಿಲ್ಲ ಅಂತ ಮೇಲ್ಗಡೆ ಮನೆ ಆಂಟಿ ನಂಗೆ ಐನೂರು ರೂಪಾಯಿ ಕೊಡಬೇಕು ಅಯ್ತಾ ನミಮ್ಮಿ ಹೇಳಿದ್ರು ಇವಾಗಲೇ ಬೇಕಂತೆ ಆಂಟಿ ಕೊಡಿ ಅಂತೂ ತಿಸ್ಕೊಂಡ ಬರ್ಮನೆ ಓಕೆ ಹೋಗಿಸ್ಕೊಂಡ ಬಾ ಓ ಕೊಡ್್ರೆನವಾ ಅಯ್ಯೋ ರಾಮ ಈಸ್ಕೊಂಡಾ ತಿಂಗಳಾಗಿತ್ತು ಕೊಡ್್ರೆ ಒಳ್ಳೆ ಟೈಮಿಗೆ ಕೊಟ್ಟಿದಾಳೆ ಪುಣ್ಯ ಆಗ್ಲಿತಿ ಯಾರು ಫೋನ್ ಮಾಡಿದಳವಾ ಕಾಸ್ ಕೊಡ್ಲಿ ಅಂತಾ ನಾನು ಫೋನ್ ಮಾಡ್ತಾವಣೆ

ಇವೆಲ್ಲ ದೈಲಕ್ಕೂ ಅಡಿಬೇಡ್ರಿ ಕಡಂಬ ಈಸ್ಕೋಬೇಕಾದ್ರೆ ಒಂದೇ ಒಂದ್ ಮಾತಾಡ್ ಇಸ್ಕೊಂಬಿಡ್ತೀರಾ ಅಕ್ಕ ಎರಡ್ ಎರಡ್ ದಿವಸ ಬಿಟ್ಟು ಕೊಟ್ಬಿಡ್ತೀನಿ ಕಡಕ ಅಂತವ ನನ್ನ ನನ್ ಗಂಡಿದಾನೆ ನನ್ ಮಗಿದಾನೆ ಯಾಕ್ರಿ ಇಂತ ಕತೆ ಪುರಾಣಗಳೆಲ್ಲ ಇರ್ತೀರ ಏನ್ ಐನೂರು ರೂಪಾಯಿ ಐವತ್ ಸಾವಿರ ಮಾತಾಡ್ತೀರಮ್ಮ ಫೋನಾ ನಮ್ಗೆ ಐನೂರು ರೂಪಾಯಿ ಲೆಕ್ಕ ಐದ್ ಸಾವಿರ ಇವತ್ತು ಕಣಮ್ಮ ಇನ್ನೊಂದ್ಸಲ ಕಾಸ್ ಕೇಳಮ್ಮ ನೋಡ್ರಿ ಹೆಂಗೈತಿ ಅಂತಾವ ಈಸ್ಕೊಂಡ್ ಈಸ್ಕೊಂಡ್ಬಿಡ್ತಾರೆ ಕೇಳಕ್ ಹೋದಾಗ ನನ್ ಗಂಡಿದಾನೆ ಯಾಕೆ ಬಂದ್ರಿ ನನ್ ಮಗಿದಾನೆ ಯಾಕ್ ಬಂದ್ರಿ ಇಂತ ಕತೆಗಳು ಬೇರೆ ಇಂತ ಡೈಲಾಗ್ ಕೊಡ್ಬೇರೆ ಇವ್ರದ್ದು ಅಂತವರು ಹಂಗೆ ಕೊಡ್ಬೇಕು ಗಂಡ ಮಕ್ಕಳಿಂದ ಈಸ್ಕೊಂಡಿರ್ತಾರಲ್ಲ ಗಂಡ ಮಕ್ಕಳ ತಂದ್ಕೊಡ್ಬೇಕು ಅಂತಾರು ಸುಟ್ಟ ಲಕ್ಷ ಕೊಡ್ತಾರೆ ಹೋಗಿ